ಇವತ್ತು ಇನ್ನೂ ಹೋರಾಟಗಾರರು ರಸ್ತಾದಾಗ ಅದಾರ ಅಂತಕ್ಕಂಥ ನಿನಗೆ ಸುದ್ದಿ ಮುಟ್ಟಿಲ್ಲ, ಮುಟ್ಟತಿಲ್ಲ. ಇವ್ರು ಯಾರು ಹೋಗಿಲ್ಲ ನಿನ್ನ ಏ ಕೇಳ್ತಾನ ಅವನು ಒಂದ ಮಾತು ಕೇಳ್ತಾನ. ಯಾವ ಚುನ್ನಪ್ಪ ಪೂಜಾರಿ ವೇದಿಕೆಗೆ ಇವ್ರು ಯಾರು ಹೋಗಿಲ್ಲ, ನೀವು ಯಾರು ಹೋಗಿಲ್ಲ, ಒಟ್ರು ಹೋಗಿರಿ. ಮತ್ತೆ ಈಗ ಎಲ್ಲಿ ನಿನ್ನ ಜನನ ಇಲ್ಲಿ ಕೂತಾರೋ ಬೀದಿ ಮ್ಯಾಗ, ನಿನ್ನ ಜನನ ಬೀದಿ ಮ್ಯಾಗ ಕೂತಾರ, ನೀ ಸನ್ಮಾನ ಮಾಡ್ಕೋತಿರ್ತಾರ. ಎಂತ ನಾಚಿಕೆ ಜನ್ಮ ಏನಿಂದ ಉರ್ಲ್ ಹಾಕೊಂಡ್ ಸಾಯ್ಬೇಕಾಗಿತ್ತು ನೀ ಖರೆ ಕೇಳಿದ್ರ. ಏನ್ ಬಿರ್ಸಾಕತ್ತಾನ ಮಾತಾಡಿದ್ದು? ಇನ್ನು ಮೇಲತ್ ನಾವೊಂದ್ ನಿರ್ಧಾರಕ್ಕೆ ಬರ್ಬೇಕಾಗತ್. ನಾವು ನಮ್ಮ ಒತ್ತಡನ ನೋಡಿದ್ದೆವು, ಅಲ್ಲಿ ಎತ್ತ ಕಟ್ಟಿ ಅಂತ ನೋಡಿದ್ದೆವು, ಎಲ್ಲಾ ನೋಡಿದ್ದೆವು. ನಾವ್ ಒಂದ್ ತೀರ್ಮಾನಕ್ಕೆ ಬರ್ಬೇಕಾಗತ್ತೇನ್. ಏನ್ ತೀರ್ಮಾನಕ್ಕಂದ್ರ, ಸರ್ಕಾರ ಬೆಲೆ ಮಾಡಿದ್ದು ಒಪ್ಕೊಳಂಗಿಲ್ಲ. ನೀವು ಮೂರ್ ನೂರಕ್ಕೆ ಬಂದಿಲ್ಲ, ಮೂರ್ ಸಾವಿರದ ಮೂರ್ ನೂರಕ್ಕೆ ಅದಕ್ಕೂ ಒಪ್ಪಂಗಿಲ್ಲ. ಇನ್ನು ಮೇಲೆ ನಾವ್ ಹೇಳಿದಂತ ರೇಟ್ ಒಪ್ಕೋಬೇಕಾಗತ್ತಂತ ಕಾರ್ಖಾನೆ ಮಾಲೀಕರು ಮಾಡೋಣ ಬ್ಯಾಡ್ರಿ? ನೀವು ಮಾಡೋಣ ಅಂದ್ರೆ ಮಾಡೋಣ, ಮಾಡೋದ ಬೇಡ ಅಂದ್ರೆ ಬಿಟ್ಟು ಬಿಡೋಣ. ಎಲ್ಲಾರ್ದು ಅಭಿಪ್ರಾಯ ಬೇಕು, ಎಲ್ಲಾರು ಕೈ ಎತ್ತಬೇಕ. ಸತ್ತರ ಇಲ್ಲ, ಸತ್ತರ ಒಮ್ಮೆ ಸಾಯೋಣ. ಏನ್ ಒಳ್ಳೊಳ್ಳೆ ಹುಟ್ಟಿ ಬರಂಗಿಲ್ಲ, ಜನ್ಮ ಒಮ್ಮೆ ಬಂದಿರ್ತತಿ. ಅದ್ ಏನ್ ಮಾಡ್ಬೇಕಾಗಿತ್ತು ಮಾಡಿ ಸಾಯೋಣ. ಗೊತ್ತಾತು? ಈ ಗುಲಾಮಗಿರಿ ಒಳಗೆ ಎರಡು ದಿವಸ ಬದುಕಾರ ನೀವು.